ಸಾಮಾಜಿಕ ಜವಾಬ್ದಾರಿಗಳನ್ನು ನುರಿತ ತಲೆಮಾರಿನ ಪ್ರಮುಖ ರಾಜಕಾರಣಿ ಎಂಪಿ ಪ್ರಕಾಶ್. ಪ್ರಕಾಶ್ ಈ ನಾಡು ಕಂಡಂಥ ಅತ್ಯಂತ ಸಮರ್ಥ, ಪ್ರೌಢ, ಸಜ್ಜನ ಮತ್ತು ಧೀಮಂತ ನಾಯಕ. ಅವರ ಸಂಘಟನಾ ಸಾಮರ್ಥ್ಯ, ಮಹತ್ವಾಕಾಂಕ್ಷಿ ಯೋಜನೆಗಳು, ಸಾಮಾಜಿಕ ಕಳಕಳಿ, ಅಗಾಧ ಜ್ಞಾನ ಭಂಡಾರ ಹಾಗೂ ಸಾಂಸ್ಕೃತಿಕ ಆಸಕ್ತಿಗಳು ಅವರ
ಸೇರಿರುವಂತಹ ಜನಸ್ತೋಮದ ಬಂಧು ಭಗಿನಿಯರೇ, ನಾವು ನೆರಳಿನಲ್ಲಿ ಕೂತಿದ್ದೇವೆ, ನೀವು ಬಿಸಿಲಿನಲ್ಲಿ ನಿಂತಿದ್ದೀರಿ. ಈ ದೇಶದ ಪರಿಸ್ಥಿತಿಯು ಕೂಡ ಹಾಗೆ ಇದೆ.
ಸ್ವಾತಂತ್ರ್ಯ ಹೋರಾಟ ಮತ್ತು ನಂತರದ ಸಾಮಾಜಿಕ ರಾಜಕೀಯ ಬದಲಾವಣೆಗಳನ್ನು ಅತ್ಯಂತ ಸನಿಹದಿಂದ ತಿಳಿದಂತ
ವ್ಯವಹಾರಗಳ ಖಾತೆಗಳನ್ನು ನಿಭಾಯಿಸಿದ್ದಾರೆ.
ಅಂದರೆ ಸರ್ಕಾರದಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಕ್ಯಾಬಿನೆಟ್ ಮಂತ್ರಿಗಳಾದಂಥವರು ಗಮನ ಕೊಟ್ಟು ಅದನ್ನು ಮಾಡ್ತಾರೆ. ಬರೀ ತಮ್ಮ ಖಾತೆಗೆ ಸೀಮಿತ ಆಗಿರಬಾರ್ದು. ಕ್ಯಾಬಿನೆಟಿಗೆ ಬರ್ತಕ್ಕಂಥ ವಿಷಯಗಳನ್ನು ಓದ್ಕೊಂಡು ನಾವು ಬರಬೇಕು. ಪ್ರತಿಯೊಂದು ಇಲಾಖೆಯವರು ತಮ್ಮದೊಂದು ಪ್ರಸ್ತಾಪ ಇಟ್ಟಿರ್ತಾರೆ. ಆ ಪ್ರಸ್ತಾಪಕ್ಕೆ ಎಷ್ಟು ದುಡ್ಡು ಬೇಕು, ಎದಕ್ಕಾಗಿ ಮಾಡ್ತೀವಿ, ಏನು ಕತೆ ಅಂತ ಇರುತ್ತೆ. ಭಾಳ ಜನ ಏನು ಮಾಡ್ತಾರೆ, ತಮ್ಮ ಖಾತೆಗೆ ಸಂಬಂಧಪಟ್ಟದ್ದು ಓದ್ಕೊಂಡು ಮಾತ್ರ ಬರ್ತಾರೆ, ಉಳಿದದ್ದನ್ನು ನೋಡೋದಿಲ್ಲ. ಸಂಬಂಧಪಟ್ಟ ಮಂತ್ರಿಗಳಿರುತ್ತೆ ಅಥವಾ ಸಂಬಂಧಪಟ್ಟ ಮಂತ್ರಿ ಹೇಳೋರು.
ಕೇರಳ ಮಹಾಮಾಂತ್ರಿಕ ಜ್ಯೋತಿಷರು ಪಂಡಿತ್ ಮಾಧವನ್ ಪುದ್ವಾಳ್. ದೈವಶಕ್ತಿ ಮಂತ್ರಶಕ್ತಿಯಿಂದ ಪ್ರಸಿದ್ಧಿ ಪಡೆದಿರುವ ಇವರು ಎಷ್ಟೋ ಜ್ಯೋತಿಷರಲ್ಲಿ ಹಾಗೂ ದೈವ ದೇವರುಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಯಾವುದೇ ಕಠಿಣ ಸಮಸ್ಯೆಗಳಿಗೂ ಜಾತಿ ಮತ ಭೇದವಿಲ್ಲದೆ ಸರ್ವರನ್ನು ಅನುಗ್ರಹಿಸುವ ಕೇರಳದ ಕೋಡಂಗಳೂರು ಭಗವತಿ, ಮಳಂಗಾವು ಚೊಟ್ಟಾನಿಕೆರೆ ಭಗವತಿ, ಕಾನತ್ತೂರು ನಾಲ್ವಾರ ದೈವಂ, ಭದ್ರಕಾಳಿ ರಕ್ತೇಶ್ವರಿ ದೈವಶಕ್ತಿಯಿಂದ ವಿದ್ಯೆ, ಉದ್ಯೋಗ, ಮದುವೆ, ಆರೋಗ್ಯ, ಸಂತಾನ, ಹಣಕಾಸು, ಮಾಟಮಂತ್ರ ಸಮಸ್ಯೆಗಳಿಗೆ, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ಸಾಲಬಾಧೆ, ಕೋರ್ಟ್ ಕಚೇರಿ, ಸತಿಪತಿ ಕಲಹ, ವ್ಯಾಪಾರ, ಆಸ್ತಿ ವಿಚಾರ, ಲೈಂಗಿಕ ಸಮಸ್ಯೆ, ಡೈವೋರ್ಸ್ ಪ್ರಾಬ್ಲಮ್, ವಿದೇಶ ಪ್ರಯಾಣ ಇನ್ನಿತರ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಕಾಣುತ್ತೀರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಸಮ್ಮೋಹಿನಿ ಕವಚ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಗುಪ್ತವಾಗಿ ಇಡಲಾಗುವುದು. ಹೆಚ್ಚಿನ ಮಾಹಿತಿ.